ನಮಸ್ಕಾರ ರೀ ಜವಾರಿ ಮಂದಿ, DoubleDhamaka ಮ್ಯಾಚ್ಗೆ ಸ್ವಾಗತ ಸುಸ್ವಾಗತ. ನೋಡ್ರಿ, ಆಕ್ಚುಲಿ ಸಂಡೇ ಹೇಳ್ತಿದ್ರು, ಸಂಡೇ ಸಂಡೇ ಸಂಡೇ. ಯಾಕಪ್ಪ ಸಂಡೇ ಅಲ್ರಿ, ಇವತ್ತದ ಮಂಗಳವಾರ. ಹಂಗಾಗಿ ಇವತ್ತು DoubleDhamaka ಅದ, ಗಿಚ್ಚಿ ಗಿಲಿಗಿಲಿ ಮ್ಯಾಚ್ ಅದ ರೀ. L S G versus K K R. ಪೂರ್ತಿ ಹೆಂಗಪ್ಪ ಅಂದ್ರೆ ಎರಡು ನಾಲ್ಕು ಮ್ಯಾಚ್ ಆಡ್ಯಾವ್ರಿ. ಎರಡು ಎಲ್ ಎಸ್ ಜಿ ನಾಲ್ಕು ಮ್ಯಾಚ್ ಆಡ್ಯದ, kkr ನಾಲ್ಕು ಮ್ಯಾಚ್ ಆಡ್ಯದ. ಒಟ್ರದಾಗ ಎಲ್ ಎಸ್ ಜಿ ಎರಡು ಮ್ಯಾಚ್ ಗೆದ್ದದ, kkr ಎರಡು ಮ್ಯಾಚ್ ಗೆದ್ದದ. ಯಾಕಪ್ಪ ಎಲ್ ಎಸ್ ಜಿ ನೋಡ್ರಿ, ಬ್ಯಾಟಿಂಗ್ ಲೈನ್ ಅಪ್ ಬೆಂಕಿ ಆಡತ್ತಾರ. ನಿಕೋಲಸ್ ಪೂರನ್ ಅವನು ಯಾರು ಆರೆಂಜ್ ಕ್ಯಾಪ್ ಹೋಲ್ಡರ್ ನಿಕೋಲಸ್ ಪೂರನ್. ಹಂಗಾಗಿ ಬೆಂಕಿ L S G batting lineup ಅಂತ, ಬಾಲಿಂಗ್ ಲೈನಪ್ ಬ್ಯಾಟಿಂಗ್ ಲೈನಪ್ ಎರಡು ಬಾಲಿಂಗ್ ಗಿಂತ ಬ್ಯಾಟಿಂಗ್ ಲೈನಪ್ ಚಲೋ ಅದ್ರ. ಆವೇಶ್ ಖಾನ್ ಬಂದ್ಮೇಲೆ L S G bowling lineup ಬೆಂಕಿ ಆಗ್ಯದ್ರಿ. ಹಂಗಾಗಿ kkr ಬಿ ಬೆಂಕಿ ಅದ್ರ. ಯಾಕೆ champion team champion team K K R. L S G B ಇದು ರಿಷಬ್ ಪಂತ್ ಇಪ್ಪತ್ತೈದು ಕೋಟಿ ಕೊಟ್ಟು ಅವರಂತೂ ಪೂರ್ತಿ ಹೆಂಗ ಮಾನಸಿಕ ಮಾನಸಿಕ ಆಗ್ಬಿಟ್ಟಾರೆ ರಿಷಬ್ ಪಂತ್. ಏನು ಮಾಡ್ಬೇಕು ತಿಳಿಯಲಾಗ್ಯದ ಅವ್ನು. ಅವ್ನು ಏ ನನಗೆ ಆತವ, ಅವ್ನು ಯಾರಿಗೆ ಆತವ ಅಂತ ಅವ ಅಂತಾನ್ರಿ. ಅವನು ಎಲ್ ಎಸ್ ಜಿ ಓನರ್, ಏ ನಿಮ್ಮ ಅವ್ನ ಅಡ್ಸಿ ಮಕ್ಳು ಏನು ಮಾಡತ್ತರ್ಲೆ ನಿಮ್ಮ ಅವನ, ನಿನಗೆ ಇಪ್ಪತ್ತೈದು ಕೋಟಿ ಕೋಟಿ ಕೊಟ್ಟು ತೊಗೊಂಡಿನೋ ನಿಮ್ಮ ಅವನ ಏನು ಮಾಡತ್ತೋ ರಿಷಬ್ ಅಂತ ಒಂದು ಗೊತ್ತಾಗಲ್ಲ ಇದಲ್ಲ. ಅವನ ಏನು ಉರಸಿ ಗಿರಸಿ ಕರ್ಸ ಮ್ಯಾನ್ ಅವನವನು ಅಂತಂದು. K K R L S G ಬೆಂಕಿ ಮ್ಯಾಚ್ ಅದ ರೀ, ನಿಮ್ಗೆ ಗೊತ್ತಿದ್ದೆ ಅದಲ್ರಿ. ಬೆಂಕಿ ಅದ, ಬೆಂಕಿ ಟಕಪ್ಪ. ಯಾಕಪ್ಪ kkr ಎರಡಕ್ಕೆ ಎರಡು ಸೋತಾರೆ, ಎಲ್ ಎಸ್ ಜಿ ಬಿ ಎರಡು ಎರಡಕ್ಕೆ ಸೋತದ. ನಾಲ್ಕು ಮ್ಯಾಚ್ನಾಗ ಅದೇ ಎರಡು ಗೆದ್ದ, ಇದೇ ಎರಡು ಗೆದ್ದದ. ಹಂಗಾಗಿ ಕ್ರೂಷಿಯಲ್ ಮ್ಯಾಚ್ ಆತರ, ಬೆಂಕಿ ಖತರ್ನಾಕ್. ಇದು ಲಾಸ್ಟ್ ಬಾಲ್ ತನಕ ಹೋದ್ರು ಪರವಾಗಿಲ್ಲ. ಯಾಕೆ ಅವ್ರು ನಿಕೋಲಸ್ ಪೂರನ್ ಬೆಂಕಿ ಫಾರ್ಮ್ನಾಗ ಅನ್ರಿ. ಆ ಕಡೆ ಬಿ ಬೆಂಕಿ ಬೌಲರ್ಸ್ ಅರ, ಬೆಂಕಿ ಬ್ಯಾಟ್ಸ್ಮನ್ ಅರ. ಅವನು ಇನ್ನು ಸ್ಕ್ವಾಡ್ ಅಂತೂ ಸೇಮ್ ಇರ್ತಾರೆ, ಯಾರು ಚೇಂಜ್ ಮಾಡಲ್ಲ. kkr B same ಇಟ್ಟಿರ್ತಾರ, L S G B same ಇಟ್ಟಿರ್ತಾರ. ಇಲ್ಲಿ ಹಾಕಿರ್ತೀನಿ ನೋಡ್ಕೋರಿ. ಯಾಕೆ ಚೇಂಜಸ್ ಮಾಡಿದ್ರೇ ಹೇಳಕ್ ಚಲೋ. ಯಾಕಪ್ಪ ಎಲ್ಲ ಟಿ ಎಲ್ಲ ಟೀಮ್ದಾಗ ಎಲ್ಲ ಈಗ ಎಷ್ಟು ನೋಡ್ರಿ ಹೆಂಗತ್ತಪ್ಪ ಅಂದ್ರೆ, ಯಾವ್ದಾರ ಒಂದು ಚಲೋ ಕೆಟ್ಟ ಮಾಡಿದ್ರ ತಿಕ್ಕೋರಿ, ಅವ್ರಿಗೆ ತೆಗಿಯಕ್ಕೆ ಬರಲ್ಲ. ಯಾಕೆ ಒಂದು ಮೂರು ನಾ ಒಂದು ಎರಡು ಮೂರು ಚಾನ್ಸ್ ಕೊಟ್ಟೇ ಕೊಡ್ತಾರೆ. ಹಂಗಾಗಿ ಇದು ಯಾರು ಚೇಂಜ್ ಮಾಡಲ್ಲ. ಎಲ್ ಎಸ್ ಜಿ ಅಂತ ಟಾಪ್ನಾಗ ಅಂದ್ರೆ ಅವ್ರು ಹೆಂಗೆ ಸೋಲತ್ತಾರಪ್ಪ, ಲಾಸ್ಟ್ ಲಾಸ್ಟಿಗೆ ಲಾಸ್ಟ್ ಲಾಸ್ಟಿಗೆ ಸೋಲತ್ತಾರೆ, ಅಲ್ಲಿ ಹೊಡೆದು ಬಿಡತ್ತಾರೆ. ಕ್ಯಾಪ್ಟನ್ಸಿ ಸ್ವಲ್ಪ ಹೆಚ್ಚ ಕಡಿಮೆ ಆಗತ್ತಾರೆ L S G. K K ಆರ್ಗೆ ಸ್ವಲ್ಪ ಕ್ಯಾಪ್ಟನ್ಸಿ ಶ್ರೇಯಸ್ ಇದ್ರು, ಈಗ ಬ್ಯಾರವ್ರು ಬಂದಾರೆ. ಹಂಗಾಗಿ ಸ್ವಲ್ಪ ಟಕ್ಕಪ್ಪ ನೋಡಿದಾರೆ, ಬೆಂಕಿ ಮ್ಯಾಚ್ ಅದ ರೀ. ಇನ್ನು ಪಿಚ್ ರಿಪೋರ್ಟಿಗೆ ಬಂದೇವಪ್ಪ ಅಂದ್ರೆ ಪಿಚ್ ರಿಪೋರ್ಟ್ ನೋಡ್ರಿ, ಬೆಂಕಿ ಸ್ಕೋರ್, ಬ್ಯಾಟಿಂಗ್ ಲೈನಪ್ ಅದಾರ ಬೆಂಕಿ. ನೂರ ಎಪ್ಪತ್ತೊಂದು ಎವರೇಜ್ ಎವರೇಜ್ ಸ್ಕೋರೇ ನೂರ ಎಪ್ಪತ್ತೊಂದು ಅದ ರೀ. ಹಂಗಾಗಿ ಇಲ್ಲ ಹಬ್ಬಬ್ಬ ಅಂದ್ರೆ ಒನ್ ನೈಂಟಿ ನೂರ ತೊಂಬತ್ತು ಹೊಡೆದ್ರ ತಿಕ್ಕೋರಿ, ಬೆಂಕಿ ಸ್ಕೋರ್ ಅನ್ಬೋದು. ಅಂದ್ರೆ ಚೇಸ್ ಮಾಡ್ಬೋದು ರೀ. ಇನ್ನು ಟೂ ಹಂಡ್ರೆಡ್ ಟೂ ಟೆನ್ ಹೊಡೆದಪ್ಪ ಅಂದ್ರೆ ಲಾಟ್ರಿ ಲಾಟ್ರಿ ಹಬ್ಬಬ್ಬ ಲಾಟ್ರಿ ಲಾಟ್ರಿ ಅನ್ನೋದ್ರಿ. ಧಮಕ ಮ್ಯಾಚ್ ರೀ ನೋಡ್ರಿ. K K R versus L S G match ಯಾರು ಗೆಲ್ತಾರಪ್ಪ ಅಂದ್ರ ಎಲ್ ಎಸ್ ಜಿನೇ ಗೆಲ್ಲದ್ ಹೊಡ್ರಿ ಅಲ್ಲಿಗೆ, ಎಲ್ ಎಸ್ ಜಿನೇ ಗೆಲ್ಲದ್. L S G L S G L S G ಏನಂದ್ರೆ ಅವನು.
ಊರು ಊರ್ವಶಿ ಬರ್ತಿರ್ಬೇಕ್ರಿ ಇವತ್ತು. ಅಣ್ಣ ಪೂರ್ತಿ ಜೋಶ್ನಾಗ ಇರ್ತಾನೆ ರೀ ರಿಷಬ್ ಅಂತ ಬರ್ಬೇಕ್ರಿ. ಯಾಕಪ್ಪ ಆಕೆ ಎಲ್ಲಿಗಪ್ಪ ಅಣ್ಣ ಮ್ಯಾಚ್ ಸೋಲಾತಾರ, ಒಟ್ಟು ಮ್ಯಾಚ್ ಡೆಲ್ಲಿಯಾಗ ಆಕೆ ಬಂದಾಗ ಗೆಲ್ತಿದ್ದಾರೆ ಅವನವನ. ಹಂಗಾಗಿ ಅಣ್ಣ ಗುರುಪ್ ತುಂಬ ಯಾರೂ ಇಲ್ರಿ. ಹಂಗಾಗಿ ಇವತ್ತು ಊರ್ವಶಿ ಬರ್ಬೇಕ್ರಿ, ಅಣ್ಣ ಗೆಲ್ಬೇಕು. ಇನ್ನು ಸೆಕೆಂಡ್ ಧಮಾಕಕ್ಕೆ ಬಂದವಂದ್ರೆ ಯಾರು ಹೇಳ್ರಿ? ಎರಡು ಸಾವಿರದ ಹದಿನಾರು ಹದಿನೈದು ನೆನಪು ಅದ ಅನಿಸ್ತ ಬಿಡ್ರಿ ಪಾಪ, ಅವ್ರಿಗೆ ಯಾಕೆ ಫೀಲ್ ಮಾಡಮ್ಮ ಅವನವನ. C S K versus P B K P B K P B K ಗೊತ್ತಾಯ್ತು ಅನಿಸ್ತ. ಇದ್ರಿ ಧಮಾಕ ಧಮಾಕ ಅನ್ಬೇಕ್ರಿ. ಯಾಕಪ್ಪ csk ಪೂರ್ತಿ ಸ್ವಿಚ್ ಆಫ್ ಆಗ್ಬಿಟ್ಟದ್ರಿ. ಪಿ ಬಿ ಕೆ ಅಂತ ಪೂರ್ತಿ ಟಾಪ್ನಾಗ ಅದ. ಪಿ ಬಿ ಕೆ ಐಫೋನ್ ಆಗ್ಯದ ರೀ, ಆಂಡ್ರಾಯ್ಡ್ ಆಗ್ಯದ csk. ಹಂಗಾಗಿ ಗಿಚ್ಚಿ ಗಿಲಿ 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 ಅನ್ನೋದ್ರಿ ಇವತ್ತು ಅವನ ಗಿಲಿ ಗಿಲಿ ಧಮಾಕ ಗಿಲಿ ಗಿಲಿ ಧಮಾಕ ಅಂತೇಳಿ ಬೆಂಕಿ ಮ್ಯಾಚ್ ಅದ ರೀ ಇವತ್ತು. ಚಿತಾಲ್ ಪತಾಲ್ ಚಿತಾಲ್ ಪತಾಲ್ ಅನ್ನೋದ್ರಿ ಅವನು. ಬೆಂಕಿ ಇಡ್ಲಿ ಸಾಂಬಾರ್ ಚಟ್ನಿ ಚಟ್ನಿ ಮಾಡ್ತಾನೆ ಶ್ರೇಯಸ್ ಅವ್ರ. ಯಾಕ ಶ್ರೇಯಸ್ ಅವ್ರು ನೋಡ್ರಿ ಬೆಂಕಿ ಕೆಪ್ಟನ್ಸಿ ಮಾಡತ್ತಾನ. ಬೆಂಕಿ ಅಂದ್ರೆ ಬೆಂಕಿ ಅನಾಹುತ ಮಾಡತ್ತಾನ್ರಿ ಅವನು. ಅವನು ಅನಾಹುತ ಅಂದ್ರೆ ಅನಾಹುತ ಮಾಡತ್ತಾನ್ರಿ. ಏನು kkr trophy ಗೆಲ್ಲಿಸ್ಕೊಟ್ಟ ಇನ್ನು P B K B Punjab ಯಾರು ಪ್ರೀತಿ ಜಂತ ಬೆಂಕಿ ಪ್ರೀತಿ ಜಂತ ನೋಡ್ರಿ. ಯಾಕಪ್ಪ ಅಂದ್ ನೋಡ್ರಿ ಆ ಬ್ಯೂಟಿ ಹೆಂಗದ, ಬ್ಯೂಟಿ ಟೀಮ್ ಬಿ ಹಂಗೆ ಅದ ರೀ. ಬ್ಯೂಟಿ ಹೆಂಗದ, ಬ್ಯೂಟಿ ಟೀಮ್ ಬಿ ಹಂಗೆ ಅದ ರೀ. ಟೀಮ್ ಏನು ಖರೀದಿ ಮಾಡ್ಯಾರ, ಎಲ್ಲರೂ ಬೈಯತ್ತಾರ ರೀ, ಎಲ್ಲರೂ ಬೈದಿದ್ರು. ಆಕ್ಷನ್ ಟೈಮ್ ಆರ್ ಸಿ ಬಿಗೆ ಮತ್ತು ಗುಜರಾತಿಗೆ ಮತ್ತು ಪಂಜಾಬಿಗೆ ರಾಜಸ್ಥಾನ್ಗೆ ನಾಲ್ಕು ಟೀಮ್ ಬೈದಿದ್ರು. ಏನು ತೊಗೋತಾರೋ ಏನಿಲ್ಲೋ. csk ಮತ್ತು ಮುಂಬೈ, ಚೆನ್ನೈ ಮತ್ತು ಯಾವ lsg ಪೂರ್ತಿ ಟಾಪ್ನಾಗ ಇದ್ರು. ಬೆಂಕಿ ಬೆಂಕಿ ಪ್ಲೇಯರ್ ಖರೀದಿ ಮಾಡತ್ತಾರೆ. ಅವೇ ಟೋಸ್ತಾಗೆ ಇವೇ ಡಬ್ ಡಬ್ ಅಂತಾರೆ. ಹಂಗಾಗಿ ಏನು ಕ್ವಾಂಟಿಟಿ ಮೇನ್ ಅಲ್ಲಿ ಕ್ವಾಲಿಟಿ ಮೇನ್ ಅದು ರೀ ಇಂಪಾರ್ಟೆಂಟ್. ಕ್ವಾಂಟಿಟಿ ಅಂದ್ರೆ ಎಲ್ಲರೂ ತುಂಬ್ತಾರೆ, ಕ್ವಾಲಿಟಿ ಇಂಪಾರ್ಟೆಂಟ್ ರೀ, ಕ್ವಾಲಿಟಿ. ಹಂಗಾಗಿ ಬೆಂಕಿ ಮ್ಯಾಚರ್ csk ನೋಡ್ರಿ, csk ಪೂರ್ತಿ ಟುಸ್ ಆಗ್ಯದ ರೀ. ಟುಸ್ ಅಂದ್ರೆ ಟುಸ್ ಆಗ್ಯದ ರೀ. ಅವ್ರ ಏನು ಆಡ್ತಾರೋ ಅವ್ರಿಗೆ ಗೊತ್ತು ಗೊತ್ತಾಗಲ್ಲ ನೋಡ್ರಿ. ಪೈಲೆ ಹೆಂಗಿತ್ತು, ಧೋನಿ ಬಂದ್ರೆ ಏ ಏ ಏ ಅಂತಾರೆ. ಧೋನಿ ಬಂದ್ರೆ ಅಪ್ಪೋ ಧೋನಿ ಬಂದ ಆಯ್ತು ನಡಿ ಮ್ಯಾಚ್ ಶಿವ ನಮ್ಮ ಹರ ಹರ ಶಿವ ಶಿವ ಗಂಗೆ ಅನ್ನೋದು. ಯಾಕಪ್ಪ ಅಂದ್ ಪೈಲೆ ಗಪ್ಲೆ ನೋಡ್ರಿ ಜನ ಹೆಂಗ ನೋಡ್ರಿ. ನೀವು ಎಷ್ಟೇ ಸಾಧನೆ ಮಾಡಿ ಎಷ್ಟೇ ಏನು ಮಾಡಿ ಪರಕ್ ಬರಲ್ಲ. ನೀವು ಒಂದು ಒಂದು ಫೇಲ್ಯೂರ್ ಮಾಡಿದ ತಿಳ್ಕೊರಿ, ತಗೋ ನೆಕ್ಸ್ಟೇ ಆ ಸುಳ ಮಗ ಚಲೋ ಇಲ್ಲ. ಅದ ನೀತಿನೇ ಹಂಗೆ ಅದ, ನಿಯಮನೇ ಹಂಗೆ ಅದ. ನಾವು ಏನು ಮಾಡಕ್ ಬರಲ್ಲ ನೋಡಿ. csk Dhoni ಐದು ಕಪ್ ಹೊಡ್ಸ್ಕೊಟ್ರು ಭೀ ಅವ್ರಿಗೆ ಪರಕ್ ಬರಲಾಗ್ಯದ. ಅವ್ರು ಅವ್ರು ಆಡೋದೇ csk fans ಸಲಕ್ಕೆ, ಅವ್ರ ಸಲಕ್ಕೆ ಅಂತೂ ಆಡಲ್ಲಲ್ರಿ. ಅವ್ರ ಎಂಟರ್ಟೈನ್ಮೆಂಟ್ ಕೊಟ್ರೆ ಕೊಡ್ತಾರೆ. ಏನ್ ಯಾರು R C B fan C S K ಪರ, ನಾ csk ಪರ ಮಾತಾಡತ್ತಿಲ್ಲ, ಧೋನಿ ಪರ ಮಾತಾಡತ್ತಿಲ್ಲ. ಯಾಕಪ್ಪ ಧೋನಿ ನೋಡ್ರಿ, ನಾನು ಆರ್ ಸಿ ಬಿ ಕಟ್ಟರ ಆರ್ ಸಿ ಬಿ ಅಭಿಮಾನಿ. ಹಂಗಾಗಿ ನಾ csk support ಅಲ್ಲ, ಧೋನಿ ಸಪೋರ್ಟ್ ಮಾಡ್ತೇನೆ. Dhoni C S K no, Dhoni only. ನೋಡ್ರಿ ಧೋನಿ ಬಂದ್ರೆ ಹೆಂಗ ಪೈಲೆ ಹೆಂಗಿತ್ತಪ್ಪ, ಏ ಏ ಏ ದೇವ್ರು ದೋರ್ ಬಂದು ಹಿಂಗೆ ಹಿಂಗೆ ಬಂದ ಮ್ಯಾಚ್ ಹೋಯ್ತು ನೋಡ್ರಿ. ಜನಗಳು ಹಂಗೆ ಹೇಳ್ತೀನಲ್ರಿ, ಹಂಗೆ ಜನಗಳು ಹಂಗೆ ರೀ. ನಾವು ಜನ ಇದ್ದಿದ್ದೇ ಹಂಗೆ, ನಾವಂತ್ರ ಏನು ಮಾಡಕ್ ಬರಲ್ಲ. ಆ ಬ್ರಹ್ಮನೇ ಹಂಗೆ ಸೃಷ್ಟಿ ಮಾಡ್ಯಾನ್ರಿ.
ನೋಡಿ, csk ಅಂತೂ ಪೂರ್ತಿ ಹದಗೆಟ್ಟು ಹೋಗ್ಬಿಟ್ಟದ್ರ csk. ಯಾಕಪ್ಪ ಅಂದ್ರೆ csk ಬಿ ನಾಲ್ಕು ಮ್ಯಾಚ್ ಆಡ್ಯದ, ಮೂರು ಮ್ಯಾಚ್ ಸೋತಾರೆ, ಒಂದೇ ಮ್ಯಾಚ್ ಗೆದ್ದ. P B K ಅಂದ್ರೆ ಪೂರ್ತಿ ಟಾಪ್ನಾಗ ಅದ, ಮೂರು ಮ್ಯಾಚ್ನಾಗ ಎರಡು ಮ್ಯಾಚ್ ಗೆದ್ದದ, ಒಂದು ಮ್ಯಾಚ್ ಸೋತದ. ಅವ್ರಂತೂ ಟಾಪ್ ಲಿಸ್ಟ್ ನಾಲ್ಕು ನಂಬರ್ ಅದ ರೀ. csk ಅದ ಎಂಟು ನಂಬರ್ ಅದ. ಯೋಚನೆ ಮಾಡ್ರಿ ಹೆಂಗೆ ನಡೆದ I P L twenty twenty five ಅಂತೇಳಿ. ನೋಡ್ರಿ, ಎಲ್ಲ ಟಾಪ್ ಟೂ ಟೀಮ್ I ಐದೇ ಚಾಂಪಿಯನ್ ಅಂದ್ರೆ ಹತ್ತು ಟ್ರೋಫಿ, ಹತ್ತು ಟ್ರೋಫಿ ರೀ. ಮುಂಬೈ ಎಂಟನೇ ಸ್ಥಾನಕ್ಕದ, csk ಒಂಬತ್ತನೇ ಸ್ಥಾನಕ್ಕದ. ನಾವು ಏನು ರೀ ಅಪ್ಪೋ. ನೋಡ್ರಿ, ಹದಿನೇಳು ವರ್ಷ ಒಂದು ಕಪ್ ಗೆದ್ದಿಲ್ರಿ, ಅಂದ್ರೆ ಭೀ ಆರ್ ಸಿ ಬಿ ಮೂರನೇ ಸ್ಥಾನಕ್ಕದ. ಡಿ ಸಿ ಒಟ್ಟ ಫೈನಲ್ಗೆ ಹೋಗಿಲ್ರಿ, ಒಂದ್ ಸಲನೇ ಹೋಗಿತ್ತು ರಿಷಬ್ ಪಂತ್ ಇದ್ದಾಗ. ಈ ಸಲ ಟಾಪ್ನಾಗ ಅದ, ಟಾಪ್ನಾಗ ಡಿ ಸಿ. ಈ ಟೈಮ್ ಹೇಳಕ್ ಬರಲ್ಲ, ಯಾರು ಹೆಂಗಿರ್ತಾರ ನಾವು ಯೂಸ್ ಮಾಡ್ಕೋಬೇಕಂತ ಇರ್ತಾರೆ. ನೋಡಿ, C S K versus P B K ಯಾರು ಗೆಲ್ತಾರಪ್ಪ ಅಂದ್ರೆ ಪಿ ಬಿ ಕೆ ಗೆದ್ದೇ ಗೆಲ್ತಾರೆ. C S K fifty percent chances ಅದ. ಅವ್ರು ಏನಾರ ಬ್ಯಾಟಿಂಗ್ ಲೈನಪ್ ಕ್ಲಿಕ್ ಆಯ್ತಪ್ಪ ಅಂದ್ರೆ ರಾಹುಲ್ ತಿವಾಟಿ ಆಡಲಾಗ್ಯಾನ್ರಿ. ಯಾರು ರಾಹುಲ್ ತಿವಾಟಿ ಅಂತ ನೋಡಿ, ರಾಹುಲ್ ತ್ರಿಪಾಠಿ ಆಡಲಾಗ್ಯಾನ, ಋತುರಾಜ್ ಗಾಯಕ್ವಾಡ್ ಆಡಲಾಗ್ಯಾನ, ಯಾರು ಡಿವನ್ ಕಾನ್ವೆ ಬಿ ಅಷ್ಟು ಮ್ಯಾಚ್ ಕುಂದ್ರಿಸಿದ್ರು. ಮೊನ್ನೆ ಒಂದು ಮ್ಯಾಚ್ ಕರ್ಕೊಂಬಂದ್ರೆ ಒಂದು ಮ್ಯಾಚ್ ಆಗೋದಲ್ಲ ಹೋಗದ. ರಚಿನ್ ರವೀಂದ್ರ ಒಬ್ಬನೇ ಫಾರ್ಮ್ನಾಗ ಅದ. ಎಂ ಎಸ್ ಧೋನಿ ಅಂತರು ಆ್ಯಕ್ಚುಲಿ ಎಂ ಎಸ್ ಧೋನಿ ಬ್ಯಾಟಿಂಗೇ ಬರಬಾರ್ದು, ಇವರೇ ಮುಗಿಸ್ಬೇಕ್ರಿ ಬ್ಯಾಟಿಂಗ್ ಲೈನಪ್ ಮಾಡ್ದ. ಅಶ್ವಿನ್ ತಾನೇ ಬ್ಯಾಟಿಂಗ್ ಲೈನಪ್ ಅದಾರೆ csk. ಹಂಗಾಗಿ C S K bowling lineup ಅಂತರೂ ಪತಿರಾಣ ಬೆಂಕಿ ಮಾಡತ್ತಂದ್ರೆ ಅವರು ಬಾಲಿಂಗ್ ಲೈನಪ್ ಚಲೋ ಅದ್ರ. ಅವ್ರು ನೋಡ್ರಿ, ರವಿಚಂದ್ರ ಅಶ್ವಿನ್, ಯಾರು ರವಿ ರವೀಂದ್ರ ಜಡೇಜಾ ನೂರ ಬೆಂಕಿ ಬಾಲಿಂಗ್ ಅದ ರೀ. ಅಂದ್ರೆ ಭೀ ಕ್ಲಿಕ್ ಆಗಲ್ಲ csk. ಯೋಚನೆ ಮಾಡ್ರಿ ಹೆಂಗೆ ನಡ್ದ ಸಿ ಎಸ್ ಕೆದಾಗ. C S K Mumbai same ಆಗ್ಯದ. ಹಂಗಾಗಿ ಪಕ್ಕ ಪಿ ಬಿ ಕೆ ಹೊಡೆದೇ ಹೊಡಿತಾರೆ. ಶ್ರೇಯಸ್ ಅಯ್ಯರ್ ಪೂರ್ತಿ ಇಡ್ಲಿ ಸಾಂಬಾರ್ ಚಟ್ನಿ ಚಟ್ನಿ ಅಂತ ಮಾಡ್ತಾನೆ ರೀ. ಎವರೇಜ್ ಸ್ಕೋರ್ ಬಿ ಇಲ್ಲಿ ಬಿ ಒನ್ ಸೆವೆಂಟಿ ಅದ ರೀ. ಒನ್ ಏಯ್ಟಿ ಮಾಡ್ತಂದ್ರೆ csk ಚೇಜೇ ಮಾಡಿಲ್ರಿ ಅವ್ನು. ಅವನ್ನ ಎರಡು ಸಾವಿರದ ಎಷ್ಟೋ ನಿಂತ ಚೇಜೇ ಮಾಡಿಲ್ರಿ. ನೂರ ತೊಂಬತ್ತಾರು ತಿಕ್ಕರಿ. csk ಜೀವನದಾಗ ಚೇಜೇ ಮಾಡಿಲ್ಲ, ಮತ್ತೆ ಐದು ಟ್ರೋಫಿ ಅವ ಅಂತಾರೆ ಅವನು. ನಾವು ಎರಡ್ನೂರ ಇಪ್ಪತ್ತು ಎರಡ್ನೂರ ಅರವತ್ತು ಚೇಸ್ ಮಾಡಿ ಹದಿನೇಳು ವರ್ಷ ಒಂದು ಕಪ್ ಗೆದ್ದಿಲ್ಲಪ್ಪ ಅಂದ್ರೆ, ಇವ್ರು ಐದು ವರ್ಷ ಕಪ್ ಗೆಲ್ಲಿ ಗೆದ್ದಿಲ್ಲಪ್ಪ ಅಂದ್ರೆ ನೂರ ತೊಂಬತ್ತು ಚೇಸ್ ಮಾಡಿಲ್ರಿ. ಹಂಗಾಗಿ ಪಿ ಬಿ ಕೆ ಏನಾರು ದೋನ್ಶ್ ಹೊಡೆದ ತಿಕ್ಕೋರಿ, ನೂರಕ್ಕಲ್ಲಿ ನೂರಕ್ಕೆ twenty percent P B K ಗೆದ್ದೇ ಗೆಲ್ತ. ಯಾಕಪ್ಪ ಅಂದ್ರೆ csk ರೆಕಾರ್ಡ್ ಹೆಂಗಂದ್ರೆ ನೂರ ತೊಂಬತ್ತು ಹೊಡೆದ್ರೆ ಒಟ್ಟ ಗೆದ್ದಿಲ್ಲ csk. ಹಂಗಾಗಿ ಚಿತಾಲ್ ಪತಾಲ್ ಮ್ಯಾಚ್ ಆತಾರೆ ನೋಡ್ರಿ. ಅವರೇ ಸ್ಕೋರ್ ಅಂದ್ರೆ ನೂರ ಎಪ್ಪತ್ತೊಂದು, ಬಾಲಿಂಗ್ ಬ್ಯಾಟಿಂಗ್ ಎರಡು ನಡೀತಾವ. ಏನು C S K spin click ಆಯ್ತಪ್ಪ ಧಮಕ ಧಮಕ ಆತಾರೆ csk. Video ಇಷ್ಟ ಆಯ್ತಾ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಏನು ನೀವೇ ನೀವೇನು ಯೋಚನೆ ಮಾಡ್ತೀರಿ ಗೊತ್ತೇನ್ರಿ? ಇವನೇ ಹುಚ್ಚ ಮಗ ನಾವು ನಾಲ್ಕೈದು ಸಬ್ಸ್ಕ್ರೈಬರ್ ಅವ, ಇವ್ ಸುಳ ಮಗ ನಾವು ಸಬ್ಸ್ಕ್ರೈಬರ್ ಮಾಡಿ ಏನು ಮಾಡಮ್ಮ ನೋಡ್ರಿ. ಒಂದೊಂದು ಒಂದೊಂದು ಸಬ್ಸ್ಕ್ರೈಬರ್ ನಮಗೆ ಇಂಪಾರ್ಟೆಂಟ್. ನಮಗೇನು ಒಮ್ಮಲಿಗೆ ಸಾವಿರ ಸಬ್ಸ್ಕ್ರೈಬರ್ ಆತ ಇಲ್ಲ, ಒಂದು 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 ಅನ್ಕೋತ ಸಾವಿರ ಆತ. ನೀವು ಏ ನಾವು ಸುಳ ಮಗ ಇದ್ದಿದೆ ಐದು ಹತ್ತು ಸಬ್ಸ್ಕ್ರೈಬರ್ ಅವ ಮಾಡ್ಯಾರ ಏನು ಮಾಡಮ್ಮಪ್ಪ ಅಂತ ನಾವೇನು ಮಾಡಮ್ಮ ಹೇಳ್ರಿ. ನೀವು ನೋಡಬೇಕು, ಹಾರೈಸ್ಬೇಕು, ನಾವು ಬೆಳಿಬೇಕು ಅಷ್ಟೇ, ಜೀವನನೇ ಅಷ್ಟೇ ಅದ ರೀ. ವಿಡಿಯೋ ಇಷ್ಟ ಆಯ್ತಾ ಮತ್ತೊಂದು ಸಲ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಈ ಸಲ ಕಪ್ ನಮ್ಮದೇ. ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ.